ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ಅಮೀರ್ ಖಾನನ ಸಿತಾರೆ ಜಮೀನ್ ಪರ್ ಅಡ್ಡಡ್ಡ ಮಲಗಿದ ಮೇಲೆ ಈಗ Border2 ಎನ್ನುವಂಥ ಸಿನಿಮಾ ಹೆಚ್ಚು ವಿವಾದಕ್ಕೆ ಒಳಗಾಗಿದೆ. ಅದಕ್ಕೆ ಕಾರಣಗಳು ಇದ್ದಾವೆ, ಹಲವಾರು ಕಾರಣಗಳಿದ್ದಾವೆ. ಭಾರತ ದೇಶದಲ್ಲಿ ಇವತ್ತು ಸ್ಥಿತಿ ಹೇಗಾಗಿದೆ ಅಂದರೆ, ಒಬ್ಬ ವ್ಯಕ್ತಿ ದೇಶದ ಸಮಷ್ಟಿ ಪ್ರಜ್ಞೆಯ ವಿರುದ್ಧವಾಗಿ ನಡ್ಕೊಂಡ್ರೆ, ದೇಶದ ಹಿತಾಸಕ್ತಿಯ ವಿರುದ್ಧವಾಗಿ ಆತ ಹೇಳಿಕೆಯನ್ನು ಕೊಟ್ಟರೆ ಆತನನ್ನು ಹೇಗೆ ಬಹಿಷ್ಕರಿಸಲಾಗತ್ತೆ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗಿಲ್ಲ. ಈತ ಸ್ವತಃ ಪ್ರಧಾನಮಂತ್ರಿ NarendraModi ಅವರನ್ನ ಭೇಟಿಯಾಗಿ ಪುಷ್ಪಗುಚ್ಛವನ್ನು ಕೊಟ್ಟು ಬಂದಿದ್ದ. DijitDosanjh ಅಂತ ಈತನ ಹೆಸರು. ಈತ ರಿಯಾಲಿಟಿ ಶೋ ಒಂದರಲ್ಲಿ ಅದ್ಭುತವಾಗಿ ಹಾಡನ್ನು ಹೇಳಿ ಅಪ್ರತಿಮ ಗಾಯಕ, ಒಳ್ಳೆಯ ನಟ ಅಂತ ಹೆಸರೆಲ್ಲ ಪಡೆದ. ತದನಂತರ ಈತ ಖಲಿಸ್ತಾನಿ ಸಿಂಪತೈಸರ್ ಅನ್ನುವುದು ಈ ದೇಶಕ್ಕೆ ಸ್ಪಷ್ಟವಾಗಿ ಹೋಯಿತು. ಯಾವ ನಕಲಿ ರೈತರ ಹೋರಾಟ ಇತ್ತೋ ಆ ಸಂದರ್ಭದಲ್ಲಿ ಈತ ಆ ದಲ್ಲಾಳಿಗಳ ಜೊತೆ, ಅಡತಿಯಾಗಳ ಜೊತೆ ತನ್ನನ್ನು ತಾನು ಗುರುತಿಸ್ತಾ ದೇಶ ವಿರೋಧಿ ಹೇಳಿಕೆಯನ್ನು ಕೊಡುವುದು ಮತ್ತು ದೇಶದ ಹಿತಾಸಕ್ತಿಗೆ ವಿರುದ್ಧವಾದಂಥ ಮನಸ್ಥಿತಿಯನ್ನು ಈತ ತೋರಿಸಿದ. ಆವಾಗಿನಿಂದ ಈತನನ್ನು ಚಿತ್ರೋದ್ಯಮದಿಂದ ಬಹಿಷ್ಕಾರ ಮಾಡಬೇಕು ಅನ್ನುವಂಥ ತೀರ್ಮಾನ ಆಗತ್ತೆ. DijitDosanjh ಒಂದು ಸಂಘಟನೆ ಇದೆ ಸಿನಿಮಾ ಇಂಡಸ್ಟ್ರಿನಲ್ಲಿ, Federation of Western Cinema Employees ಅಂತೇಳಿ. ಅವರು ಈತನನ್ನು ಬಹಿಷ್ಕಾರಕ್ಕೆ ಒಳಪಡಿಸಿದರು. ಬಹಿಷ್ಕಾರಕ್ಕೆ ಒಳಪಡಿಸಿದರು. ಅದಕ್ಕೆ ಹಲವಾರು ಕಾರಣಗಳಿದ್ವು. ಏನಪ್ಪ ಅಂತಂದರೆ, ಯಾವಾಗ ಪಾಕಿಸ್ತಾನ ಎನ್ನುವಂಥ ಶತ್ರು ರಾಷ್ಟ್ರದ ನಟ ನಟಿಯರ ಜೊತೆ ನಾವು ನಟಿಸಬಾರದು ಅಂತ ಚಿತ್ರೋದ್ಯಮದ ಒಂದು ತೀರ್ಮಾನ ಆಯಿತೋ, ಗೊತ್ತುವಳಿಯನ್ನು ಸ್ವೀಕರಿಸಲಾಯಿತೋ, ಅದಾದ ಮೇಲೆ ಈತ HaniehAmir ಅನ್ನುವಂಥ ನಟಿಯ ಜೊತೆ ಸಿನಿಮಾದಲ್ಲಿ ನಟಿಸ್ತಾನೆ. Sardarji three ಅನ್ನುವಂಥ ಒಂದು ಪಂಜಾಬಿ ಸಿನಿಮಾ. ಮೂರು ಜನ ನಟರನ್ನು ಈ ಸಂದರ್ಭದಲ್ಲಿ ಬಹಿಷ್ಕರಿಸಲಾಗತ್ತೆ. ಈತ ಆ HaniehAmir ಜೊತೆ ನಟಿಸುವುದಷ್ಟೇ ಅಲ್ಲ, ಸ್ವತಃ ಖಲಿಸ್ತಾನಿ ಶಕ್ತಿಗಳ ಜೊತೆ ತನ್ನನ್ನು ತಾನು ಗುರುತಿಸಿಕೊಂಡಿದ್ದರಿಂದಾಗಿ ಇಡೀ ಚಿತ್ರೋದ್ಯಮ ಈತನಿಗೆ ಯಾವುದೇ ಅವಕಾಶ ಕೊಡಬಾರ್ದು ಅಂತ ಬಾಯ್ಕಟ್ ಮಾಡುತ್ತೆ. ಈ ಮಧ್ಯೆ ಒಂದು ಸಿನಿಮಾ ಶುರುವಾಗತ್ತೆ, Border two. Border two ನಿಮಗೆ ನೆನಪಿರ್ಬೇಕು, SunnyDeol ಸಿನಿಮಾ. ಈ ದೇಶದ ನಮ್ಮ ವೀರ ಯೋಧರೇನಿದ್ದಾರೆ, ದೇಶವನ್ನು ಕಾಯಲಿಕ್ಕೆ ಇರುವಂಥ ವೀರ ಯೋಧರೇನಿದ್ದಾರೆ, ಅವರ ಅಪ್ರತಿಮ ತ್ಯಾಗ, ಅವರ ಶೌರ್ಯ, ಅವರ ಪರಾಕ್ರಮವನ್ನು ಬಿಂಬಿಸುವಂಥ ದೇಶದಲ್ಲಿ ಮನೆಮಾತಾದಂಥ ಸಿನಿಮಾ. ಸಂದೇಶೆ ಆತೆ ಹೇ ಹಮೇ ತಡ್ ಪಾತೆ ಹೇ ಅಂತ ಒಂದು ಹಾಡು ಇವತ್ತಿಗೂ ಕಿವಿಯಲ್ಲಿ ಗುಯ್ಗುಡುವಂಥ ಹಾಡದು. ಏಕೆಂದರೆ ಒಂದು ಪತ್ರ ಇಲ್ಲಿ ತನ್ನ ಪತ್ನಿ, ತನ್ನ ತಾಯಿ, ತನ್ನ ಸೋದರಿ ಬರೆದಂಥ ಪತ್ರ ಸರಹದ್ದಿನಲ್ಲಿ ಒಬ್ಬ ಸೈನಿಕರ ಕಣ್ಣಲ್ಲಿ ಹೇಗೆ ಪಸೆಯನ್ನು ತರಿಸತ್ತೆ ಅನ್ನುವುದನ್ನು ಬಿಂಬಿಸುವಂಥ ಅದ್ಭುತವಾದಂಥ ಹಾಡು. ಸಿನಿಮಾದ ಬಗ್ಗೆನೂ ಅಂಥದ್ದೇ ಭಾಳ ದೊಡ್ಡ ಪ್ರ ಮಟ್ಟದ ಪ್ರತಿಕ್ರಿಯೆ ದೊರೆಯುತ್ತೆ. ನಾವು ಭಾರತೀಯರಿದ್ದೀವಲ್ಲ, ತುಂಬ ಭಾವುಕರಾದಂಥ ಜನ. ಈ ಭಾವುಕತೆಯನ್ನು ಚಿತ್ರೋದ್ಯಮದವರು ದುರ್ಬಳಕೆ ಮಾಡಿಕೊಂಡಾಗ ನಮ್ಗೆ ಭಾಳ ಬೇಜಾರಾಗೋದು. ಭಾವನೆಗಳನ್ನು ಮಾರಾಟಕ್ಕಿಡೋದು ಸಿನಿಮಾ. ನಮ್ಮ ನೋವು, ನಮ್ಮ ನಲಿವು, ನಮ್ಮ ಆಸೆ, ನಮ್ಮ ನಿರಾಸೆ, ನಮ್ಮ ಹತಾಶೆ ಅವೆಲ್ಲವೂ ಸಿನಿಮಾಗಳಿಗೆ ಸರಕು. ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿ ನಿಜವಾಗಲೂ ಸೈನಿಕರ ಬಗ್ಗೆ, ಅವರ ತ್ಯಾಗದ ಬಗ್ಗೆ, ಅವರ ಬಲಿದಾನದ ಬಗ್ಗೆ ಕಳಕಳಿಯನ್ನು ಇಟ್ಕೊಂಡು ಅದೇ ಸಂಕಲ್ಪದಲ್ಲಿ ಸಿನಿಮಾ ಮಾಡಿದರೆ ಖಂಡಿತವಾಗಿ ಯಶಸ್ಸು ದೊರೆಯುತ್ತೆ. ಆದರೆ ನೀವು ಬಹಿಷ್ಕರಿಸಲ್ಪಟ್ಟ ನಟನನ್ನು ಹಾಕ್ಕೋತೀರಿ, ಪಾಕಿಸ್ತಾನದ ನಟಿಗೆ ಆಹ್ವಾನವನ್ನು ಕೊಡ್ತೀರಿ, ಹೀಗೆಲ್ಲ ಮಾಡಿದರೆ ಯಾವ ಜನರು ಕೂಡ ಅದನ್ನು ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ವಿಶೇಷವಾಗಿ ಭಾರತದಲ್ಲಿರುವಂಥ ಅಪ್ರತಿಮ ಅಭಿಮಾನ ಇರುವಂಥ ಭಾರತೀಯರು. Border2 ಚಿತ್ರದಲ್ಲಿ ಏನಾಗತ್ತೆ? Border2 ಚಿತ್ರದಲ್ಲಿ ದಿಲ್ಜಿತ್ ಸಿಂಗ್ ದೋಸಾಂಜನನ್ನು ಒಂದು ಪ್ರಮುಖ ಪಾತ್ರಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗತ್ತೆ. ಆಯ್ಕೆ ಮಾಡಿಕೊಳ್ಳಲಾಗತ್ತೆ, ಚಿತ್ರೀಕರಣವನ್ನು ಮಾಡಿಬಿಡ್ತಾರೆ. ಇದನ್ನು ತಯಾರಿ ಮಾಡಿದ್ದು ಜೆ ಪಿ ಫಿಲ್ಮ್ಸ್ ಅಂತೇಳಿ. ಜೆ ಪಿ ಫಿಲ್ಮ್ಸ್ ಮತ್ತು ಟಿ ಸೀರೀಸ್ ಸೇರಿ. ಟಿ ಸೀರೀಸ್ ಬಗ್ಗೆ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ದಿಲ್ಲಿಯಲ್ಲಿ ಒಬ್ಬ ಕಬ್ಬಿನ ಜ್ಯೂಸ್ ಮಾರುವಂಥ ವ್ಯಕ್ತಿ ತನ್ನ ಆ ಜ್ಯೂಸ್ ಅಂಗಡಿಯಲ್ಲಿ ಹಾಕುವ ಹಾಡಿಗೆ ಮನಸೋತಂಥ ಜನ ಆ ಕ್ಯಾಸೆಟ್ಗಳನ್ನು ಖರೀದಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆತನಿಗೆ ಇದೇ ವೃತ್ತಿಗೆ ಯಾಕೆ ಹೋಗಬಾರ್ದು ಅನ್ಸುತ್ತೆ. ಆವಾಗಿಂದ ಆತ ಟಿ ಸೀರೀಸ್ ಅನ್ನುವಂಥ ಒಂದು ಕಂಪನಿಯನ್ನು ಪ್ರಾರಂಭ ಮಾಡ್ತಾನೆ. ಯಾವ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿಗೆ ಆಡಿಯೋ ಕ್ಯಾಸೆಟ್ಗಳು ದೊರೀತಾ ಇದ್ದಂಥ ಸಂದರ್ಭದಲ್ಲಿ ಈತ ಹದಿಮೂರು ರೂಪಾಯಿಗೆ ಕ್ಯಾಸೆಟ್ಗಳನ್ನು ನೀಡುವಂಥ ದೊಡ್ಡದಾದಂಥ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿ ದೇಶಾದ್ಯಂತ ದೊಡ್ಡ ಸಂಚಲನೆಯನ್ನು ಉಂಟು ಮಾಡಿಬಿಡ್ತಾರೆ. ಆತನ ಮೊಟ್ಟ ಮೊದಲ ಕ್ಯಾಸೆಟ್ಟು ಲಾಲ್ ದುಪಟ್ಟ ಮಲ್ಮಲ್ಕ ಅಂತ ನನಗಿನ್ನೂ ತುಂಬ ಚೆನ್ನಾಗಿ ನೆನಪಿದೆ. ಲಾಲ್ ದುಪಟ್ಟ ಮಲ್ಮಲ್ಕ ಕ್ಯಾಸೆಟ್ಟು ಭಾರತ ದೇಶದ ಮನೆ ಮನೆಯಲ್ಲಿ ಅವತ್ತಿನ ದಿವಸ ಇತ್ತು. ಒಂದಲ್ಲ ಎರಡಲ್ಲ ಮೂರು, ಪ್ರತಿಯೊಬ್ಬರು ಒಂದೊಂದು ಖರೀದಿ ಮಾಡುವಂಥ ಕಾಲಘಟ್ಟದಲ್ಲಿ ಅವಾಗ ಕ್ಯಾಸೆಟ್ ರೆಕಾರ್ಡ್ಗಳಲ್ಲಿ, ಟೇಪ್ ರೆಕಾರ್ಡ್ಗಳಲ್ಲಿ ಹಾಕ್ಕೊಂಡು ಕಾರ್ಗಳಲ್ಲಿ, ಮನೆಗಳಲ್ಲಿ ಎಲ್ಲ ಕಡೆ ಅದೇ ಕ್ಯಾಸೆಟ್. ಅದಾದಮೇಲೆ ಆಶಿಕಿ ಬಂತು, ಅದು ಕೂಡ ಸೂಪರ್ ಹಿಟ್ ಆಯಿತು. ಈತನೇ ಮ್ಯೂಸಿಕ್ ಕಂಪೋಸಿಷನ್ ಶುರು ಮಾಡಿಸಿದ. ಅಷ್ಟೇ ಅಲ್ಲ, ಭಾಳ ದೊಡ್ಡ ಪ್ರಮಾಣದಲ್ಲಿ ಸಿನಿಮಾಗಳನ್ನು ನಿರ್ಮಾಣ ಮಾಡಲಿಕ್ಕೆ ಶುರು ಮಾಡ್ದ. ಅಪ್ಪ ವೈಷ್ಣೋದೇವಿಯ ಭಾಳ ದೊಡ್ಡ ಭಕ್ತ ಆತ ಈ ಗುಲ್ಶನ್ ಕುಮಾರ್. ಮುಂದೆ ನದೀಮ್ ಶ್ರವಣ್ ಅನ್ನುವಂಥ ಇಬ್ಬರು ಸಂಗೀತ ನಿರ್ದೇಶಕ ಜೋಡಿಯಿಂದ ಈತ ಕೊಲೆ ಆಗ್ತಾನೆ. ಕೊಲೆ ಆದಮೇಲೆ ಆತನ ಸೋದರ ಮತ್ತು ಮಗ ಈತನ ಎಂಪೈರನ್ನು, ಸಾಮ್ರಾಜ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಸೋದರ ಕಿಶನ್ ಕುಮಾರ್ ಅಂತ, ಮಗ ಭರತ್ ಕುಮಾರ್ ಅಂತೇಳಿ. ಈ ಭರತ್ ಕುಮಾರ್ ಈಗ ಈ ಸಿನಿಮಾದ ನಿರ್ಮಾಪಕ.
ಟಿ ಸೀರೀಸ್ ಮತ್ತು J P J P films ಎರಡು ಸೇರಿ ಶುರು ಮಾಡಿತ್ತು. ಸಿನಿಮಾ ಶೂಟಿಂಗ್ ಶುರು ಆಗತ್ತೆ. SunnyDeol ಉಳಿದ ಎಲ್ಲ ನಟ ನಟಿಯರು ಆ್ಯಕ್ಟಿಂಗ್ ತಮ್ಮ ಪಾತ್ರವನ್ನು ನಿರ್ವಹಿಸ್ತಾರೆ. ಕೊನೆಗೆ ನೋಡಿದರೆ ಇದರಲ್ಲಿ ದಿಲ್ಜಿತ್ ಸಿಂಗ್ ಇದ್ದಾನೆ. ಈ ದೋಸಾಂಜನನ್ನು ಹಾಕ್ಕೊಂಡು ಯಾಕೆ ಸಿನಿಮಾ ಮಾಡಿದ್ರಿ ಅಂತ ಆ federation of western employees, cinema employees ಅಂತಿದೆಯಲ್ಲ, ಅದು ನೋಟಿಸನ್ನು ಜಾರಿ ಮಾಡುತ್ತೆ. ಜಾರಿ ಮಾಡಿದ ಸಂದರ್ಭದಲ್ಲಿ ಭರತ್ ಕುಮಾರ್ ಓಡಿ ಬರ್ತಾನೆ ಫೆಡರೇಷನ್ಗೆ. ನಾವು ಚಿತ್ರೀಕರಣ ಮಾಡಿಬಿಟ್ಟಿದ್ದೀವಿ, ಕೇವಲ ಒಂದು ಹಾಡು ಮಾತ್ರ ಬಾಕಿ ಇದೆ, ಉಳಿದ ಎಲ್ಲ ಚಿತ್ರೀಕರಣ ಆಗಿ ಹೋಗ್ಬಿಟ್ಟಿದೆ, ನೀವು ಈತನನ್ನು ತೆಗೆದು ಹಾಕು ಅಂದರೆ, ಈತನನ್ನು ಬಹಿಷ್ಕರಿಸಿದರೆ ನನಗೆ ಭಾಳ ದೊಡ್ಡ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿಬಿಡುತ್ತೆ, ಮತ್ತೊಂದು ಸಲ ಇದನ್ನ ಚಿತ್ರೀಕರಣ ಮಾಡಲಿಕ್ಕಾಗಲ್ಲ. ಈಗ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಒಂದು ಹಾಡೋರ ಚಿತ್ರೀಕರಣ ಆಗಬೇಕಾಗಿದೆ ಎನ್ ಡಿ ಎನಲ್ಲಿ, ಅದು ಒಂದು ಬಿಟ್ಟರೆ ಸಿನಿಮಾದಲ್ಲಿ ಏನೂ ಬಾಕಿ ಇಲ್ಲ, ದಯವಿಟ್ಟು ಇದೊಂದು ಸಿನಿಮಾಗೆ ನಮಗೆ ರಿಯಾಯಿತಿ ಕೊಡಿ ಅಂತ. ಇದು ಇಕ್ಕಟ್ಟಿಗೆ ಸಿಲುಕಿಸಿದಂಥ, ಸಂದಿಗ್ಧತೆಗೆ ತಂದಂಥ ಸಂದರ್ಭ. ಯಾಕಂದರೆ ಈ ಅಸೋಸಿಯೇಷನ್ ಏನಿದೆ, ಫೆಡರೇಷನ್ನು, ಅದು ಕಾರ್ಮಿಕರ ಹಿತಾಸಕ್ತಿಯನ್ನು ಕಾಪಾಡುವಂಥದ್ದು, ನಿರ್ಮಾಪಕರ ಹಿತಾಸಕ್ತಿಯನ್ನು ಕಾಪಾಡುವಂಥದ್ದು. ನಿರ್ಮಾಪಕರು ಉಳಿದ್ರೆ ಕಾರ್ಮಿಕರು ಉಳಿತಾರೆ. ಆದರೆ ಹಾಗಂತ ರಾಷ್ಟ್ರವನ್ನು ಅದಕ್ಕೆ ಒತ್ತೆ ಇಡಲಿಕ್ಕಾಗೋದಿಲ್ಲ. ಇವರು ಸಿನಿಮಾ ಮಾಡ್ತಾ ಇರೋದು ಈ ದೇಶದ ಸೈನಿಕರ ಪರಾಕ್ರಮದ ಬಗ್ಗೆ, ಅವರ ತ್ಯಾಗ ಬಲಿದಾನಗಳ ಬಗ್ಗೆ ಸಿನಿಮಾ ಮಾಡೋದು. ಆದರೆ ರಾಷ್ಟ್ರದ್ರೋಹಿಗಳನ್ನು ಇದರಲ್ಲಿ ನಟರನ್ನಾಗಿ ತಗೊಳ್ಳೋದು, ಇದು ಹೆಂಗ್ರಿ ಇದು? ಎಂಥ ವಿರೋಧಾಭಾಸ ನೋಡಿ. ಫೆಡರೇಷನ್ ಹೇಳುತ್ತೆ ಹಂಗೆ ಸಾಧ್ಯನೇ ಇಲ್ಲ, ನೀವು ಆ ರೀತಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಏನು ಮಾಡ್ತಿರೋ ಗೊತ್ತಿಲ್ಲ, ಆತನನ್ನು ಕಿತ್ತು ಬಿಸಾಕಿ ಮತ್ತೊಂದು ಸಲ ಶೂಟ್ ಮಾಡಿ ಅಂತ. ಆಯಿತು ಅಂತ ಒಪ್ಪಿರತ್ತೆ ಮೊದಲು ಚಿತ್ರತಂಡ. ತದನಂತರ ಈತ ಒಂದು ವಿಡಿಯೋ ರಿಲೀಸ್ ಮಾಡಿಬಿಡ್ತಾನೆ, ದಿಲ್ಜಿತ್ ಸಿಂಗ್ ದೋಸಾಂಜ್ ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ದೇನಂತ. ಮತ್ತೆ ಬೆಂಕಿ ಹತ್ತಿ ಉರಿಯೋಕ್ಕೆ ಶುರು ಆಗುತ್ತೆ. ಆವಾಗ ಮತ್ತೆ ಎಫ್ ಡಬ್ಲ್ಯೂ ಈ ಫೆಡರೇಷನಿಗೆ ಬಂದು ಕೇಳ್ತಾರೆ, ಇಲ್ಲ ಈಗ ಬೇರೆ ದಾರಿನೇ ಇಲ್ಲ ನಮಗೆ, ಕೊನೆಗೆ ತೀರ್ಮಾನ ಮಾಡಿದ್ವಿ, ನಮ್ಮ ನಷ್ಟವನ್ನು ಭರಿಸಲಿಕ್ಕೆ ಆಗೋದಿಲ್ಲ, ಇದೊಂದು ಸಲ ಅವಕಾಶ ಮಾಡಿ. ಕೊನೆಗೆ ಫೆಡರೇಷನ್ ಒಪ್ಪಿ ಆಯಿತು, ಇದು ಒಂದೇ ಒಂದು ಸಿನಿಮಾ, ಇನ್ನು ಮುಂದೆ ಈ ದಿಲ್ಜಿತ್ ಸಿಂಗ್ ದೋಸಾಂಜನನ್ನು ತಗೋಬಾರ್ದು, ನೀನು ಒಬ್ಬನೇ ಅಲ್ಲ, ಇಡೀ ಚಿತ್ರೋದ್ಯಮದಲ್ಲಿ ಯಾರು ತಗೋಬಾರ್ದು. ಕೊನೆಗೆ ಈಗ ದಿಲ್ಜಿತ್ ಸಿಂಗ್ ದೋಸಾಂಜ್ Border two ಸಿನಿಮಾದಲ್ಲಿ ನಟಿಸ್ತಾ ಇದ್ದಾನೆ. ಗೆಲುವು ಸೋಲಿನ ಪ್ರಶ್ನೆ ಅಲ್ಲ ಇದು. ನಾನು ಹೇಳ್ತಾ ಇರೋದು ಒಂದು ರಾಷ್ಟ್ರ, ಆ ರಾಷ್ಟ್ರಕ್ಕೆ ಸಂಬಂಧಪಟ್ಟಂಥ ಸಮಷ್ಟಿ ಪ್ರಜ್ಞೆ, ಆ ರಾಷ್ಟ್ರದ ಬಗ್ಗೆ ನಮಗಿರುವಂಥ ಕಳಕಳಿ, ಅದನ್ನು ನಾವು ಪರಿಗಣಿಸಬೇಕೇ ವಿನಃ ಯಾವುದೋ ಒಂದು ಸಿನಿಮಾಗೆ ನಷ್ಟ ಆಗಿಬಿಡುತ್ತೆ, ಯಾವುದೋ ಒಂದು ಕಂಪನಿ ದುಡ್ಡನ್ನು ಕಳ್ಕೊಂಡ್ಬಿಡುತ್ತೆ, ಯಾವುದೋ ಒಬ್ಬ ನಿರ್ಮಾಪಕ ಬೀದಿಗೆ ಬೀಳುತ್ತಾನೆ ಅಂತ ದೇಶದ ಹಿತಾಸಕ್ತಿಯನ್ನು ಒತ್ತೆ ಇಡಲಿಕ್ಕಾಗೋದಿಲ್ಲ. ನೀವು ಭಾವನೆಗಳನ್ನು ಮಾರ್ತೀರಿ, ಯಾವ ತಕ್ಕಡಿಯಲ್ಲಿಟ್ಟು ಮಾರ್ತೀರಿ? ದೇಶದ ಹಿತಾಸಕ್ತಿಯನ್ನು ಆ ತಕ್ಕಡಿಯಲ್ಲಿಟ್ಟು ಮಾರಕ್ಕಾಗತ್ತೇನ್ರಿ? ಯಾರೋ ಮೊನ್ನೆ ಹೇಳಿದ್ರಿ, ಇಲ್ಲ ಮತ್ತೆ ಕ್ರಿಕೆಟನ್ನು ಶುರು ಮಾಡಬೇಕು, ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿಬಿಡುತ್ತೆ, ಏಷ್ಯಾ ಕಪ್ ಆಗಬೇಕು, ಆ ಕಪ್ ಆಗಬೇಕು, ಒಲಿಂಪಿಕ್ ಆಗಬೇಕು. ಯಾಕಾಗಬೇಕು?
ಒಂದು ಕಾಲಕ್ಕೆ ಇದೇ ಅಮೇರಿಕೆ ರಷ್ಯಾದ ಜೊತೆ ಆಟ ಆಡೋಲ್ಲ ಅಂತ ವೆಲ್ ಒಲಿಂಪಿಕ್ಸ್ ಗೇಟ್ ಗೇಮನ್ನೇ ಬಹಿಷ್ಕರಿಸಿಲ್ವಾ? ಒಂದು ಕಾಲಕ್ಕೆ ಇದೇ ರಷ್ಯಾ ಅಮೇರಿಕೆ ಜೊತೆ ನಾವು ಆಡಲ್ಲ ಅಂತ ಒಲಿಂಪಿಕ್ ಆಟದಿಂದ ಹೊರಗಡೆ ಬಂದಿಲ್ವಾ? ನಾವ್ಯಾಕೆ ಅವ್ರ ಜೊತೆ ಹಾಕಿ ಆಡಬೇಕು, ನಾವ್ಯಾಕೆ ಅವ್ರ ಜೊತೆ ಕ್ರಿಕೆಟ್ ಆಡಬೇಕು? AtalBihariVajpeyee ಅವರು ಒಂದು ಮಾತನ್ನು ಹೇಳಿದರು, ನೆರೆ ರಾಷ್ಟ್ರವನ್ನು ಬದಲಿಸಲಿಕ್ಕಾಗೋದಿಲ್ಲ. ಹೌದು, ಖಚಿತ. ಈ ಪಕ್ಕದಲ್ಲಿರುವಂಥ ಪಾಕಿಸ್ತಾನವನ್ನು ಬದಲಿ ಮಾಡಿ ಅಲ್ಲಿ ಅಮೇರಿಕನ್ ತಂದು ಕೂಡ್ಸೋಕ್ಕಾಗಲ್ಲ, ಅಥವಾ ಬಾಂಗ್ಲಾದೇಶ ತಂದು ಕೂಡ್ಸೋಕ್ಕಾಗಲ್ಲ, ಅಥವಾ ಶ್ರೀಲಂಕಾ ತಂದು ಕೂಡ್ಸೋಕ್ಕಾಗಲ್ಲ. ಆ ಜಾಗದಲ್ಲಿ ನೆರೆ ರಾ ನೆರೆಯಲ್ಲಿ ಪಾಕಿಸ್ತಾನವೇ ಇರುತ್ತೆ, ಆದರೆ ಪಕ್ಕದಲ್ಲಿ ಪಾಕಿಸ್ತಾನ ಇದೆ ಅಂತ ನಾವು ಮೈಮರೆಯೋಕ್ಕಾಗಲ್ವಲ್ಲ, ಅದನ್ನು ಕೂಡ ನಾವು ಪರಿಗಣಿಸ್ಬೇಕು. ಯಾಕೆಂದರೆ ಒಂದು ಸಲ ಇದೇ AtalBihariVajpeyee ಇದೇ ಪಂಜಾಬದ ವಾಘಾ ಬಾರ್ಡರ್ನಿಂದ ಅಮನ್ ಯಾತ್ರ ಅಂತ ಹೋದ ಸಂದರ್ಭದಲ್ಲಿ ವಾಪಸ್ ಬರೋದ್ರೊಳಗೆ ಕಾರ್ಗಿಲ್ ಯುದ್ಧ ಮಾಡಿದರು. ಅಷ್ಟು ದೂರ ಹೋಗಬೇಡ್ರಿ. NarendraModi ಅವರು ಪ್ರಧಾನಿ ಆದ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಾಕಿಸ್ತಾನ ಜೊತೆ ಸುಮಧುರ ಮೈತ್ರಿಯನ್ನು ಇಟ್ಕೋಬೇಕು ಅಂತ ಸ್ವತಃ ಆಹ್ವಾನವಿಲ್ಲದಿದ್ದರೂ ಕೂಡ ನವಾಜ್ ಶರೀಫನ ಮನೆಯ ಒಂದು ಮದುವೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು. ಬಂದ ಕೂಡಲೇ ಪುಲ್ವಾಮಾ ದಾಳಿಯನ್ನು ಮಾಡಿತು ಪಾಕಿಸ್ತಾನ. ಇಂಥ ಶತ್ರು ರಾಷ್ಟ್ರ, ನೀಚ ರಾಷ್ಟ್ರದ ಜೊತೆ ನಾವು ಸಂಬಂಧ ಇಡಬೇಕಾ? ಅಂಥ ರಾಷ್ಟ್ರದ ಕ್ರೀಡೆ ಕ್ರೀಡಾಪಟುಗಳ ಜೊತೆ ಕ್ರಿಕೆಟ್ ಆಡಬೇಕಾ? ಅಂಥವ್ರ ಜೊತೆ ಹಾಕಿ ಆಡಬೇಕಾ? ಅಂಥವ್ರ ಜೊತೆ ಸಿನಿಮಾದಲ್ಲಿ ನಟಿಸಬೇಕಾ? ಅಂಥವ್ರ ಕರ್ಕೊಂಬಂದು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿಸ್ಬೇಕಾ? ಹಾಡನ್ನು ಹೇಳಿಸ್ಬೇಕಾ? ಇದು ಯೋಚನೆ ಮಾಡಬೇಕಾದಂಥ ವಿಚಾರ. ಯಾವತ್ತೂ ನಾವು ಭಾವುಕತೆಯಲ್ಲಿ ಮೈಮರೆತರೆ ಶತ್ರು ರಾಷ್ಟ್ರ ನಮ್ಮ ಮೇಲೆ ಎರಗಲಿಕ್ಕೆ ಕೊನೆಯ ಕ್ಷಣದವರೆಗೂ ಕಾಯ್ತಾ ಇರುತ್ತೆ. ಇದನ್ನು ಯಾವತ್ತೂ ನಾವು ಅರ್ಥ ಮಾಡ್ಕೋಬೇಕು. ಪಾಕಿಸ್ತಾನದ ವಿಚಾರದಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಸಿನಿಮಾ ನಟರಿದಾರಲ್ಲ, ಇವರು ಮನುಷ್ಯರು ಅಂತ ನೀವು ಅನ್ಕೋಬಾರ್ದು, ಇವರೆಲ್ಲ ತಾರೆಗಳಿವರು. ಅವರಿಗೆ ತಮ್ಮ ಲಾಭ ಮುಖ್ಯ ಆಗತ್ತೆ ವಿನಃ ದೇಶ ಅವರಿಗೆ ಸೆಕೆಂಡ್ರಿ. ಮೊದಲು ನಮಗೆ ವ್ಯಾಪಾರ ಅಂತ ಅವರು ಆಲೋಚನೆ ಮಾಡ್ತಾರೆ. ಇವರೆಲ್ಲ ಒಂದು ಅಲ್ಲಿ ಅವಾರ್ಡ್ ಫಂಕ್ಷನ್ ಹೋಗಿದ್ರು ಪಾಕಿಸ್ತಾನದಲ್ಲಿ, ಒಂದು ಅವಾರ್ಡ್ ಫಂಕ್ಷನ್ಗೆ. ಅವಾಗ ಎಲ್ಲರ ಕಮೆಂಟ್ಗಳನ್ನು ತೆಗೆದುಕೊಳ್ಳೋದು, ಪಾಕಿಸ್ತಾನ ಬಗ್ಗೆ ಏನು ಹೇಳ್ತೀರಿ, ಪಾಕಿಸ್ತಾನ ಬಗ್ಗೆ ಏನು ಹೇಳ್ತೀರಿ ಅಂತ ಎಲ್ಲ ನಟರಿಗೂ ಮೈಕ್ ಹಿಡಿದು ಹಿಡಿದು ಕೇಳ್ತಾಯಿದ್ರು. ಪಾಕಿಸ್ತಾನ ನಮ್ಮ ಮೂಲ ರಾಷ್ಟ್ರ, ನಮ್ಮ ತಂದೆ ಅಲ್ಲಿಯವರು, ನಮ್ಮ ಅಜ್ಜ ಅಲ್ಲಿಯವನು ಅಂತ ಶಾರುಖ್ ಖಾನ್ ಹೇಳ್ತಾನೆ. ಅಮೀರ್ ಖಾನ್ನ ನೀವು ಯಾವಾಗಲೇ ಕೇಳಿ, ಅಮೀರ್ ಖಾನ್ ಯಾವತ್ತೂ ಭಾರತದ ಪರವಾಗಿ ಇರೋದೇ ಇಲ್ಲ. ಆತ ಟರ್ಕಿಯ ದೊರೆಯ ಜೊತೆ, ಆತನ ಪತ್ನಿಯ ಜೊತೆ ಊಟ ಮಾಡೋದ್ರಲ್ಲಿ ಸಿಕ್ಕಾಕೋತಾನೆ. ಇಂಥ ದರಿದ್ರ ಮನಸ್ಥಿತಿಯ ಮನುಷ್ಯ. ಈತನ ಸತ್ಯಮೇವ ಜಯತೆ ಅನ್ನುವಂಥ ಕಾರ್ಯಕ್ರಮ ಅತ್ಯಂತ ಜನಪ್ರಿಯ ಆಗಿತ್ತು. ಅದ್ರ ದುಡ್ಡನ್ನು ತೆಗೆದುಕೊಂಡು ಹೋಗಿ ಇಸ್ಲಾಮಿಕ್ ಎನ್ ಜಿ ಒಗೆ ಡೊನೇಷನ್ ಕೊಟ್ಟಂಥ ಮನುಷ್ಯ ಈತ. ಇವರೆಲ್ಲರಿಗೂ ಏನಾಗಿದೆ ಅಂತಂದರೆ, ಭಾರತೀಯರ ಪ್ರೇಕ್ಷಕರ ಭಾವನೆಗಳನ್ನು ಇಟ್ಕೊಂಡು ವ್ಯಾಪಾರ ಮಾಡೋದು ಗೊತ್ತಿದೆ ವಿನಃ ದೇಶಕ್ಕಾಗಿ ನಾವು ತುಡಿಯಬೇಕು, ದೇಶದ ಕಷ್ಟಕರ ಸಂದರ್ಭದಲ್ಲಿ ಸ್ಪಂದಿಸಬೇಕು ಅನ್ನುವಂಥ ಮನಸ್ಥಿತಿ ಇರಲಾರ್ದಂಥ ಜನ. ಎಷ್ಟು ಜನ ಪೆಹಲ್ಗಾಮ್ ದುರಂತ ಆದ ಸಂದರ್ಭದಲ್ಲಿ ಅದನ್ನು ಖಂಡಿಸಿದ್ದಾರೆ ಅಂತ ನನಗೆ ದಯವಿಟ್ಟು ಹೇಳಿ. ಯಾಕೆಂದರೆ ಹಾಗೆ ಖಂಡಿಸಿದ ತಕ್ಷಣ ಪಾಕಿಸ್ತಾನದ ಇವರ ಮಾರ್ಕೆಟ್ ಹೊರಟು ಹೋಗುತ್ತೆ ಅಂತ. ಈ HaniehAmir ಕತೆ ಹೇಳ್ಬೇಕು ನಿಮಗೆ. ಈ HaniehAmir ಪಾಕಿಸ್ತಾನದ ನಟಿ, ಅತ್ಯಂತ ಸ್ಫುರದ್ರೂಪಿ, ತುಂಬ ಚೆನ್ನಾಗಿ ನಟಿಸ್ತಾಳೆ, ಎಲ್ಲ ಬಗೆ ಬದಿಗಿಟ್ಬಿಡಿ.
ಈಕೆಗೆ ಭಾರತದ ನೀರು ಬೇಕು ಅಂತ ಭಾರತೀಯರು ಇಲ್ಲಿಂದ ನೀರನ್ನು ಆಕೆಗೆ ಅಲ್ಲಿ ಕಳಿಸ್ತಿದ್ರು ಮೊನ್ನೆ ಸಿಂಧೂ ಜಲ ಒಪ್ಪಂದ ಸ್ಥಗಿತಗೊಂಡ ಸಂದರ್ಭದಲ್ಲಿ. Sardarji three ಅನ್ನುವಂಥ ಸಿನಿಮಾದಲ್ಲಿ ಇದೇ ದಿಲ್ಜಿತ್ ದೋಸಾಂಜು ಬ ಪಾಕಿಸ್ತಾನದ ನಟ ನಟಿಯರು ಗಾಯಕರ ಮೇಲೆ ಬಹಿಷ್ಕಾರ ಹೇರಿದ ಮೇಲೆಯೂ ಆಕೆಯನ್ನು ಸಹನಟಿಯಾಗಿ ನಾಯಕಿಯಾಗಿ ಈತ ತಗೋತಾನೆ. ಈತ NarendraModi ಅವ್ರಿಗೆ ಹೋಗಿ ಶೇಕ್ ಹ್ಯಾಂಡ್ ಬಂದ್ ಮಾಡಿ ಬಂದ, ಕೈ ಕುಲುಕಿ ಬಂದ, ಪುಷ್ಪಗುಚ್ಛ ಕೊಟ್ಟ ಅನ್ನುವಂಥ ಕಾರಣಕ್ಕೋಸ್ಕರ ಈತನಿಗೆ ರಿಯಾಯಿತಿಯನ್ನು ತೋರ್ಸೋಕ್ಕಾಗೋದಿಲ್ಲ, ಈತನಿಗೆ ವಿನಾಯಿತಿಯನ್ನು ತೋರ್ಸೋಕ್ಕಾಗೋದಿಲ್ಲ. ಪಾಕಿಸ್ತಾನಿ ನಟರನ್ನ ತೆಗೆದುಕೊಂಡ ಕಾರಣಕ್ಕೆ ಈತನಿಗೆ ವಿನಾಯಿತಿ ತೋರ್ಸೋಕ್ಕಾಗಲ್ಲ, ರಿಯಾಯಿತಿ ತೋರ್ಸೋಕ್ಕಾಗಲ್ಲ. ದೇಶದ ಸಮಷ್ಟಿ ಪ್ರಜ್ಞೆಯ ವಿರುದ್ಧವಾಗಿ ಯಾವುದೇ ವ್ಯಕ್ತಿ, ಕ್ರೀಡಾ ಕ್ರೀಡಾಪಟು ಆಗಿರಲಿ, ನಟನಾಗಿರಲಿ, ಸಾಮಾನ್ಯ ವ್ಯಕ್ತಿ ಆಗಿರಲಿ, ಆತ ಮಾಡಿರುವಂಥ ಅಂಥ ಅನಾಹುತಕಾರಿ ಕೆಲಸಕ್ಕೆ ಶಿಕ್ಷೆ ಆಗಲೇಬೇಕು. Border ಟೂನ ಫೆಡರೇಷನ್ ಅವರೇನೋ ವಿನಾಯಿತಿ ಮಾಡಿ ದಿಲ್ಜಿತ್ ಸಿಂಗಿಗೆ ಅವಕಾಶ ಮಾಡಿಕೊಟ್ಟಿರ್ಬೋದು, ಆದರೆ ಈ ದೇಶದ ಜನ ಈಗ ನಡೆದಿರುವಂಥ ಅಚಾತುರ್ಯವನ್ನು ಗಮನಿಸ್ತಾ ಇರ್ತಾರೆ, Border ಟೂಗೆ ತಕ್ಕ ಶಾಸ್ತಿಯನ್ನು ಮಾಡ್ತಾರೆ. ಹಾಗಂತ ನನ್ನ ನಿರೀಕ್ಷೆ. ತಾವು ಕೂಡ ಇದರಲ್ಲಿ ಭಾಗಿಯಾಗ್ತೀರಿ ಅನ್ನುವಂಥ ನಂಬಿಕೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.